ಹೋಗಿ ಅವರ ಆಶೀರ್ವಾದ ತೆಗೆದುಕೊಂಡು ನಮ್ಮ ತಾಲೂಕಿನಲ್ಲಿ 37 PKPSಗಳದಾವು. 37 PKPSನಲ್ಲಿ 37 ಜನರು ಸಹಿತ ಆಶೀರ್ವಾದ ಮಾಡ್ತಾರೆ ಅಂತ ಬಲವಾದ ನಂಬಿಕೆ ಇದೆ. ಯಾರು ಅಕಸ್ಮಾತ್ ಚುನಾವಣೆಯಲ್ಲಿ ಸ್ಪರ್ಧಿಸಿದರೂ ಸಹಿತ ಜಿಲ್ಲಾ ನಾಯಕರು ಮತ್ತು ರಾಜ್ಯ ನಾಯಕರು ಸರಿಪಡಿಸುವಂಥ ಕೆಲಸ ಮಾಡಿದರು. ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇರುವುದರಿಂದ ಮತ್ತು ಯಾವುದೇ ಥರದ ಇವತ್ತಿನವರೆಗೂ ರಾಜಕಾರಣದಲ್ಲಿ ಕಪ್ಪು ಚುಕ್ಕಿ ಇರಲಾರಂಥ ಒಬ್ಬ ವ್ಯಕ್ತಿಯಾಗಿ ಇವತ್ತು ಹೊರಹೊಮ್ಮಿದ್ದೀನಿ. ಮತ್ತು ಕೋಆಪರೇಟಿವ್ ಸೆಕ್ಟರ್ದೊಳಗೆ ಅಂದ್ರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಕ್ಷೇತ್ರದೊಳಗೆ ಹೆಚ್ಚು ಕೆಲಸ ಮಾಡಬೇಕು ಅನ್ನೋ ವಿಶ್ವಾಸವನ್ನು ಹೊಂದಿದ್ದೀನಿ. ಅದಕ್ಕೆಲ್ಲರ ಹಿರಿಯರ ಆಶೀರ್ವಾದ ಇದೆ. ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಪ್ರಭಾಕರ್ ಕೋರೆ ಸಾಹೇಬ್ ಇರ್ಬೋದು, ಮತ್ತು ಲಕ್ಷ್ಮಣ್ ಸವದಿ ಇರ್ಬೋದು, ಬಾಲಚಂದ್ರನ ಜಾರಕಿಹೊಳಿ ಇರ್ಬೋದು ಹಾಗೂ ಬೇರೆ ಬೇರೆ ಎಲ್ಲ ನಾಯಕರು ಸಹಿತ ಆಶೀರ್ವಾದ ನನ್ನ ಮೇಲೆ ಇರೋದ್ರಿಂದ ಇವತ್ತು ಜಿಲ್ಲೆಯ ಕೋಆಪರೇಟಿವ್ ಇದ್ರೊಳಗೆ ಬಾಲಚಂದ್ರನ ಜಾರಕಿಹೊಳಿ ಅವರು ಜವಾಬ್ದಾರಿ ತೆಗೆದುಕೊಂಡರು ಮತ್ತು ಹಿಂದಿನ ಅಧ್ಯಕ್ಷರು ಮತ್ತು ಕತ್ತಿಯವರು ಸಹಿತ ಇವತ್ತಿನ ದಿವಸ ಬರ್ತಕ್ಕಂಥ ದಿನಮಾನ ಎಲ್ಲರೂ ಸೇರಿಕೊಂಡು, ಅಂದರೆ ಅವರಿವರು ಅಂತ ಹೆಸರಿಗೆ ಎಲ್ಲರನ್ನು ಹೇಳೋಕ್ಕಾಗೋದಿಲ್ಲ, ಎಲ್ಲರೂ ಸೇರಿಕೊಂಡು ನನ್ನ ಮೇಲೆ ಆಶೀರ್ವಾದ ಮಾಡ್ತಾರೆ ಅನ್ನೋಂಥ ಬಲವಾದ ನಂಬಿಕೆ ಇದೆ. ಆ ನಿಟ್ಟಿನಲ್ಲಿ ಅವರ ವಿಶ್ವಾಸವನ್ನು
ನಾವು ಅವ್ರಿಗೆ ನಿಲ್ಲ ಅಂತ ಹೇಳಿಲ್ರಿ. ನಾವು Ramdurg ಕ್ಯಾಂಡಿಡೇಟ್ ಯಾರಿಗೂ ಫೈನಲ್ ಮಾಡಿಲ್ಲ. ಆದರೂ ಮಲ್ಲಣ್ಣ ಯಾದವಾಡ ನಮ್ಮ ಹೆಸರು ಹೇಳ್ಕೊಂಡು ಅವ್ರು ಅಡ್ಡಾಡತ್ತಾರೆ. ನಾವು ಯಾರಿಗೂ ಇಲ್ಲ, ಇನ್ನೂ ಎಲ್ಲ ಹಿರಿಯರನ್ನ ಕೇಳಿ ಫೈನಲ್ ಮಾಡ್ತಪ್ಪ ಅಂದರು ಅವ್ರು ಅಡ್ಡಾಡತ್ತಾರೆ. ನಮಗೇನು ಹೇಳಿಲ್ಲ ಅವ್ರು. ಅವ್ರು ಚುನಾವಣೆ ಮಾಡ್ರೆ ನಮ್ದು ಇನ್ನೂ ಅದ್ರ ನಮ್ದು ಕ್ಯಾಂಡಿಡೇಟ್ ಬೇರೆನೇ ಆಗ್ತೈತ್ರಿ ಅವ್ರು ನಿಂತರು ಅಂದ್ರೆ.